Hi Unique Kitty family, welcome back to my channel. ಇವತ್ತು ಮಾಡ್ತಾಯಿದ್ದೀನಿ ಓಟ್ಸ್ ಸೂಪರ್ ಶೇಕ್. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತಗೊಳ್ಳಿ, ಡಯಟ್ ಇದ್ದರೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಶೇಕ್ ಕುಡಿದ್ಮೇಲೆ ತುಂಬ ನಿಮ್ಮ ಬಾಡಿ ಲೈಟ್ ಅನಿಸುತ್ತೆ, ವೀಕ್ ಇದ್ದರೆ ಕಮ್ಮಿ ಆಗುತ್ತೆ. ಓಟ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗೆ. ಒಂದು ಮಿಕ್ಸಿ ಜಾರ್ಗೆ ಅವ್ರ ಗ್ರೈಂಡರು ಅವ್ರ ಮಿಕ್ಸರ್ಗೆ ಓಟ್ಸ್ ಹಾಕ್ಕೊಳ್ಳಿ ಫಸ್ಟು. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ರೋಸ್ಟ್ ಮಾಡ್ಕೊಬೋದು, ಇಲ್ಲ ಅಂದರೆ ನೆನೆಸಿರ್ಬೋದು. ಒಂದು 5 ನಿಮಿಷ 10 ನಿಮಿಷ ನೆನೆಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಿಶಕ್ತಿ ಆಗಿದ್ದರೆ ಈ ಶೇಕ್ ಕುಡೀರಿ. 1 ಮಂತ್ ಟ್ರೈ ಮಾಡಿ, ರಿಸಲ್ಟ್ ನೋಡಿ. ಪ್ರೀತಿಯಿಂದ ಮಾಡಿ, ಖುಷಿಯಿಂದ ಕುಡೀರಿ. ಚಾನಲ್ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಡಿಯೋಸ್ ಇನ್ಮೇಲೆ ರೆಗ್ಯುಲರಾಗಿ ಬಿಡ್ತೀನಿ. ಇದಕ್ಕೆ ಬೇಕಾಗಿರೋದು ಬಾಳೆಹಣ್ಣು, ಖರ್ಜೂರ ಮತ್ತು ಸೀಡ್ಸ್ ಹಾಕ್ಕೊಳ್ಳಿ. ಪಂಪ್ಕಿನ್ ಸೀಡ್ಸ್, ವಾಟರ್ ಮಿಲನ್ ಸೀಡ್ಸ್ ಅವೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾರು ಡಯಟಲ್ಲಿದ್ದೀರಾ, ವೆಯ್ಟ್ ಲಾಸ್ ಮಾಡ್ಕೊಬೇಕಂತಿದ್ದೀರಾ, ಇಲ್ಲ ವೆಯ್ಟ್ ಇನ್ಕ್ರೀಸ್ ಮಾಡಬೇಕಂತ ಇದ್ದೀರಾ, ಅವರೆಲ್ಲ ಈ ಶೇಕ್ ಕುಡೀರಿ, ತುಂಬ ಯೂಸ್ಫುಲ್ ಆಗುತ್ತೆ. ಇನ್ಮೇಲೆ ಟೇಸ್ಟಿ ಫುಡ್ಗಳ ಜೊತೆ ಹೆಲ್ತಿ ಜ್ಯೂಸ್, ಹೆಲ್ತಿ ಫುಡ್, ಫಿಟ್ಟಾಗಿರೋಣ, ಎಲ್ಲ ಚೆನ್ನಾಗಿರೋಣ, ಖುಷಿಯಾಗಿರೋಣ. ನಾವುಗಳು ವಸ್ತು ಅಂದರೆ ತುಂಬ ಇಷ್ಟಪಡ್ತೀವಿ, ಬಟ್ ಹೆಲ್ತ್ ಅಂತ ಬಂದರೆ ಏನೋ ಗೊತ್ತಿಲ್ಲ, ತುಂಬ ಕಷ್ಟಪಡ್ತೀವಿ. ನಾವು ಎಷ್ಟು ಗುಡ್ ಫುಡ್ ಹ್ಯಾಬಿಟ್ಸ್ಗೆ ಹತ್ರ ಆಗ್ತೀವಿ, ಅಷ್ಟೇ ಟ್ಯಾಬ್ಲೆಟ್ಸ್ ಮೆಡಿಸನಿಂದ ತುಂಬ ದೂರ ಆಗ್ತೀವಿ. ಅಟ್ಲೀಸ್ಟ್ ಮನುಷ್ಯ ಅಂದಮೇಲೆ ಅರ್ಧ ಗಂಟೆ ಆದರೂ ಬಾಡಿಗೆ ಎಕ್ಸಸೈಸ್ ಕೊಡಬೇಕು. ವಾಕಿಂಗ್, ರನ್ನಿಂಗ್, ಫಿಸಿಕಲ್ ಆ್ಯಕ್ಟಿವಿಟಿ ಎದಕ್ಕಾದರೂ ಕೊಡಲೇಬೇಕು. ಓಟ್ಸು, Dates, ಬಾದಾಮು, ಬಾಳೆಹಣ್ಣು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗ್ರೈಂಡ್ ಮಾಡೋಣ. ಇವಾಗ ರೆಡಿ ಆಗುತ್ತೆ ನೋಡಿ, ಸೂಪರ್ ಮಿಲ್ಕ್ ಓಟ್ಸ್ ಶೇಕ್. ಮನಸ್ಸಿದ್ದರೆ ಮಾರ್ಗ, ಈ ಶೇಕ್ ಕುಡಿದರೆ ಬರಲ್ಲ ರೋಗ. ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ, ನಿಮಗೆಲ್ಲ ಬರುತ್ತೆ ಶುಭ ಯೋಗ. Thank you for watching. ಹಿಂಗೆ ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಚಿಕ್ಕ ವೀಡಿಯೋ ಆದರೂ ವೆರಿ ಇನ್ಫಾರ್ಮೇಟಿವ್ ಇದೆ. ಇನ್ಮೇಲೆ ಕುಕ್ಕಿಂಗ್ ಜೊತೆ ವ್ಲಾಗ್ಸು, ವಿಲೇಜ್ ವ್ಲಾಗ್ಸ್, ಎಲ್ಲ ವ್ಲಾಗ್ಸ್ ಬರುತ್ತೆ. ಹೀಗೆ ನೋಡ್ತಾ ಇರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you friend.